ಒಂದು ಊರಲ್ಲಿ ಲತೀಫ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನು ಒಂಥರ ಮನುಷ್ಯ, ಭಿಕ್ಷುಕನೂ ಅಲ್ಲ, ಸೋಮಾರಿನೂ ಅಲ್ಲ. ಎಲ್ಲೋ ಯಾವುದೋ ಗಿಡದ ಬುಡಕ್ಕೆ ಮಲ್ಕೋತಿದ್ದ. ಆಕಾಶನೇ ನೋಡ್ತಾ ಏನೋ ಚಿಂತೆ ಮಾಡ್ತಾ ಇದ್ದ. ಯಾರಾದರೂ ಏನಾದರೂ ಕೊಟ್ಟರೆ ತಿಂತಾ ಇದ್ದ. ಊರಿನ ಜನರಿಗೆ ಅವನ ಬಗ್ಗೆ ಒಂಥರ ಮಿಶ್ರ ಭಾವನೆ. ಅಥವಾ ಬುದ್ಧಿವಂತ ಇರಬೇಕು, ಅದು ಯಾಕೆ ಹೀಗಿದ್ದಾನೆ ಗೊತ್ತಿಲ್ಲ. ಊರಿಗೊಬ್ಬ ರಾಜ, ಅವನು ಬುದ್ಧಿವಂತ, ರಾಜ್ಯಕ್ಕೋಸ್ಕರ ಬೇಕಾದ ಶ್ರಮ ಪಡ್ತಾ ಇದ್ದ. ಒಂದಿನ ಮಂತ್ರಿಗಳ ಜೊತೆಗೆ ಊರು ಸಂಚಾರ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಅವನ ಕಣ್ಣಿಗೆ ಲತೀಫ್ ಬಿದ್ದ. ಯಾರು ಅವನು, ಹಾಗೆ ಮಲ್ಕೊಂಡಿದ್ದಾನೆ ಮರದ ಕೆಳಗೆ ಅಂತ ಮಂತ್ರಿಗಳಿಗೆ ಕೇಳಿದ. ಅವ್ರು ಹೇಳಿದ್ರು, ಸ್ವಾಮಿ ಇವನು ಯಾರು ಅಂತ ಹೇಳೋದೇ ಕಷ್ಟ, ಯಾರ ಜೊತೆಗೂ ಮಾತಾಡಲ್ಲ, ಭಿಕ್ಷೆ ಬೇಡಲ್ಲ, ಆದ್ರೆ ಮಾತಾಡಿದ್ರೆ ಆಳವಾಗಿ ಚಿಂತೆ ಮಾಡಿ ಮಾತಾಡ್ತಾನೆ, ಬುದ್ಧಿವಂತ ಅಂತ ಎಲ್ಲರೂ ಹೇಳ್ತಾರೆ ಅಂದ. ರಾಜ ನೋಡ್ದ, ಈ ಲತೀಫಲ್ಲಿ ಮರದ ಕೆಳಗೆ ಕಾಲು ಚಾಚಿ ನಿರಾಳವಾಗಿ ಮಲಗಿದ್ದ. ರಾಜ ಅವನ ಹತ್ರ ಹೋದ. ಎದ್ದು ಕುಳಿತು ಲತೀಫಿಗೆ ತನ್ನ ಪರಿಚಯ ಮಾಡಿಕೊಂಡ. ಆತ ವಿನಯದಿಂದ ನಮಸ್ಕಾರ ಮಾಡಿ, ಮಹಾರಾಜರೇ, ನನ್ನ ಹೆಸರು ಲತೀಫ ಅಂದ. ಈ ಲತೀಫರ ಬುದ್ಧಿ ಪರೀಕ್ಷೆ ಮಾಡಬೇಕು ಅಂತ ರಾಜ ತನ್ನ ರಾಜ್ಯದಲ್ಲಿ ತಾನು ಎದುರಿಸ್ತಾ ಇರುವಂಥ ಒಂದು ಸಮಸ್ಯೆಯನ್ನು ಅವನ ಮುಂದಿಟ್ಟು ಸಲಹೆ ಕೇಳಿದ. ಒಂದು ಕ್ಷಣ ವಿಚಾರ ಮಾಡಿದ ಲತೀಫ. ಆನಂತರ ಸಮಸ್ಯೆಯನ್ನು ಎಳೆ ಎಳೆಯಾಗಿ ಬಿಡಿಸಿ ಆ ಸಮಸ್ಯೆಗೆ ಕಾರಣ ಹೇಳಿ ಅದನ್ನು ನಿವಾರಿಸುವ ಬಗೆಯನ್ನು ಕೂಡ ಹೇಳಿಬಿಟ್ಟ. ರಾಜನಿಗೆ ಆಶ್ಚರ್ಯ ಆಯ್ತು. ತನ್ನ ದೊಡ್ಡ ದೊಡ್ಡ ಮಂತ್ರಿಗಳು ಹೊಳಿಲಾರದಂಥ ಪರಿಹಾರವನ್ನು ಲತೀಫ್ ಸೂಚನೆ ಮಾಡಿದ್ದ. ರಾಜ ಲತೀಫನ ಕೈಗೊಂದು ಬಂಗಾರದ ನಾಣ್ಯ ಕೊಟ್ಟು ಹೊರಟ. ಮತ್ತೆರಡು ದಿವಸ ಆದಮೇಲೆ ಮತ್ತೆ ಲತೀಫನ ಕಡೆಗೆ ಮತ್ತೊಂದು ಸಮಸ್ಯೆ ತಗೊಂಡು ಬಂದ ರಾಜ. ಅದಕ್ಕೂ ಸರಿಯಾದ ಪರಿಹಾರ ಲತೀಫ್ ಕೊಟ್ಟ. ಹೀಗೆ ಎರಡು ಮೂರು ಸಲ ಆದಾಗ ರಾಜನಿಗೆ ಲತೀಫನ ಮೇಲೆ ತುಂಬ ಗೌರವ ಉಂಟಾಯಿತು. ಒಂದು ದಿವಸ ಅವನ ಬಳಿಗೆ ಹೋಗಿ, ಲತೀಫ, ನೀನಂಥ ಬುದ್ಧಿವಂತ ಹೇಗಿರೋ ಸರಿ ಅಲ್ಲಪ್ಪ, ಅರಮನೆಗೆ ಬಾ, ನನ್ನ ಜೊತೆಗಿರು, ನಿನಗೂ ಒಂದು ನೆಲೆ ಆಗತ್ತೆ, ರಾಜ್ಯಕ್ಕೂ ಪ್ರಯೋಜನ ಆಗ್ತದೆ ಅಂದ. ಅದು ಯಾಕೋ ಲತೀಫ್ ಒಪ್ಕೊಬಿಟ್ಟ. ಅರಮನೆಯಲ್ಲಿ ಒಂದು ವಿಶಾಲವಾದ ಭವನ ಇತ್ತು. ಆ ಭವನದಲ್ಲಿ ವಸತಿಗೆ ಏರ್ಪಾಡಾಯಿತು. ಅಲ್ಲೇನು ಸಕಲ ವೈಭವಗಳಿಂದ ಕೂಡಿದಂಥ ವ್ಯವಸ್ಥೆ ಅದು. ಒಂದು ಎರಡು ತಿಂಗಳು ಕಳೆಯೋದ್ರೊಳಗೆ ಲತೀಫ ರಾಜನಿಗೆ ಎಷ್ಟು ಪ್ರಿಯನಾಗ್ಬಿಟ್ಟ ಅಂದರೆ, ಅವನನ್ನು ದಿನಕ್ಕೊಂದು ಬಾರಿ ಕಾಣದೆ ಹೋದರೆ ರಾಜನಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಇದರಿಂದ ಉಳಿದವ್ರಿಗೆ ಅಸೂಯೆ ಆಗದೆ ಇರುತ್ತಾ? ಮಂತ್ರಿಗಳಿಗೆಲ್ಲ ತುಂಬ ಅಸೂಯೆ ಆಯಿತು. ಅವ್ನು ಲತೀಫನ್ ಕಣ್ಣಿಟ್ಟು ನೋಡೋಕೆ ಶುರು ಮಾಡಿದ್ರು. ನೋಡ್ರಿ ಅವನು ಏನು ಮಾಡ್ತಾನೆ ನೋಡ್ರಿ, ಅವನು ಯಾಕೆ ರಾಜನ ಮೇಲೆ ಬಹಳ ಇಂಪ್ರೆಷನ್ ಹಾಕ್ಬಿಟ್ಟಿದ್ದಾನೋ ಅವನು ಅಂತ ಇತ್ತು. ಒಂದು ದಿವಸ ಮಂತ್ರಿ ರಾಜನಿಗೆ ಹೇಳ್ದ, ಸ್ವಾಮಿ, ನಾನು ಚಾಡಿ ಹೇಳ್ತೇನೆ ಅಂತ ಭಾವಿಸ್ಬದಿ, ಆ ನಿಮ್ಮ ಲತೀಫ ಇದ್ದಾನಲ್ಲ, ಭಾಳ ಮೆಚ್ಕೊಂಡ್ಬಿಟ್ಟಿದ್ದೀರ ಅವನ್ನ, ನಂಬಿಕೆಗೆ ಅರ್ಹನಲ್ಲ ಸ್ವಾಮಿ ಅವನು, ಅವನ ಹಿನ್ನೆಲೆ ನಮ್ಗೆ ಗೊತ್ತಿಲ್ಲ, ಆದರೆ ಆತ ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾನೆ. ದಿನಾ ಸಾಯಂಕಾಲ ಅರಮನೆಯಿಂದ ಒಬ್ಬನೇ ಹೊರಗೆ ಬಂದು ಅಲ್ಲಿ ದೂರದಲ್ಲೊಂದು ಕತ್ಲು ಕೋಣಿದೆ, ಆ ಕೋಣೆಗೆ ಹೋಗ್ತಾನೆ, ದಿನಾಲು ಹೋಗ್ತಾನೆ. ಅಲ್ಲಿ ಯಾರನ್ನು ಭೇಟಿ ಆಗ್ತಾನೋ ಗೊತ್ತೇ ಆಗಲ್ಲ ನಮ್ಗೆ. ಅಲ್ಲಿ ಒಳಗೇನು ಮಾಡ್ತಾನೆ ಗೊತ್ತಿಲ್ಲ. ನನಗನ್ಸೋ ಮಟ್ಟಿಗೆ ನಿಮ್ಮ ವಿರುದ್ಧ ಏನೋ ಪಿತೂರಿ ಮಾಡ್ತಿದ್ದಾನೆ. ಈ ರಾಜರ ಕಿವಿ ಹಿತ್ತಾಳೆ ಕಿವಿ ಯಾವಾಗಲೂ. ನೋಡೋಣ, ಪರೀಕ್ಷೆ ಮಾಡೋಣ, ತಾನು ಗಮನ ಮಾಡೋಕ್ಕೆ ಶುರು ಮಾಡಿದ. ಮರುದಿವಸ ಲತೀಫ ಅರಮನೆಯಿಂದ ಹೊರಗೆ ಊರಿಗೆ ಬಂದು ಆ ಕತ್ಲ ಕೋಣೆ ಕಡೆ ಹೋದ. ಆ ಕಡೆ ಈ ಕಡೆ ನೋಡಿ ಯಾರೂ ನೋಡ್ತಾ ಇಲ್ಲ ಅಂತ ಖಾತ್ರಿ ಆದಮೇಲೆ ಒಳಗೆ ಹೋಗಿ ಬಾಗಿಲು ಹಾಕ್ಕೊಂಡ. ರಾಜರ ಸಂಶಯ ಹೆಚ್ಚಾಯ್ತು. ಬಾಗಿಲು ತೆಗಿ, ನಾ ರಾಜ ಬಂದಿದ್ದೇನೆ ಅಂತ ಬಾಗಿಲು ತಟ್ಟಿದ. ಲತೀಫ್ ಬಾಗಿಲ ತೆಗೆದ. ಒಳಗೆ ನೋಡಿದ್ರೆ ಯಾರೂ ಇಲ್ಲ. ಅಲ್ಲಿ ಮೂಲೆಯಲ್ಲಿ ಒಂದು ಮೇಜಿನ ಮೇಲೆ ಒಂದು ಮರದ ಬಟ್ಲು, ಒಂದು ಜೊತೆ ಹರಕು ಬಟ್ಟೆ ಇದೆ. ಲತೀಫ್ ನೋಡಿದ್ರೆ ಹರಕು ಬಟ್ಟೆ ಹಾಕ್ಕೊಂಡಿದ್ದಾನೆ. ತನ್ನ ಸಂಭ್ರಮದ ಬಟ್ಟೆಗಳನ್ನು ಹೆಚ್ಚಿಟ್ಟು ಇದನ್ನು ಹಾಕೊಂಡು ಕೂತಿದ್ದಾನೆ. ಇದೇನಿದು ಅಂತ ಕೇಳಿದ ರಾಜ. ಅದಕ್ಕೆ ಲತೀಫ್ ಹೇಳಿದ, ರಾಜ, ಇದು ನನ್ನ ನಿಜವಾದ ವಾತಾವರಣ. ಹೊರಗಿದೆಯಲ್ಲ ನೀ ಕೊಟ್ಟದ್ದು, ಅದು ಶಾಶ್ವತ ಅಲ್ಲ. ಈಗ ಬಂದಿದೆಯಲ್ಲ ಅಧಿಕಾರ, ನನಗೆ ತಲೆ ತಿರುಗಬಾರ್ದು, ನಾನು ನಿಜವಾಗ್ಲೂ ಶ್ರೀಮಂತ ದೊಡ್ಡವನು ಅಂತ ತಲೆಗೆ ಬರಬಾರ್ದು ಅಂತ ಹೇಳಿ ನಾನೇನು ಮಾಡ್ತೀನಿ ಗೊತ್ತಾ, ಆ ದಿನಾಲು ಬಂದು ಇಲ್ಲಿ ಒಂದು ತಾಸು ಕೂತು ನನ್ನ ನಿಜವಾದ ಅವಸ್ಥೆಯನ್ನು ನೋಡ್ಕೊಂಡು ಹೋಗ್ತೇನೆ, ಆಗ ತಲೆಗೆ ಮದ ಏರೋದಿಲ್ಲ ಅಂದ. ಹೌದಲ್ಲ, ನಾವೆಲ್ಲರೂ ನಮ್ಮ ನೈಜ ಸ್ಥಿತಿಯ ಅರಿವನ್ನು ಸದಾ ಮಾಡ್ಕೊಂಡಿರೋ ಕ್ಷೇಮ. ಈ ತಾತ್ಕಾಲಿಕ ಒಂದು ಬಂದಂಥ ಅಧಿಕಾರ, ಹಣ, ಮರ್ಯಾದೆಗಳು ತಲೆ ತಿರುಗಿಸ್ತವೆ, ದಾರಿ ತಪ್ಪಿಸ್ತವೆ. ಅದೇ ಸತ್ಯ ಅನಿಸ್ಬಿಡ್ತದೆ. ಯಾವುದೋ ಅಧಿಕಾರ ಬಂದಿದೆ, ಮೂರು ವರ್ಷನೋ ನಾಲ್ಕು ವರ್ಷನೋ ಎರಡು ವರ್ಷನೋ ಎಷ್ಟು ಇರುತ್ತೆ, ಆದರೆ ಅದು ನಂದೇ ಅಧಿಕಾರ ಅನ್ನೋ ಹಾಗೆ ಸೊಕ್ಕು ತರಿಸ್ಬಿಡುತ್ತಲ್ಲ. ಅದಕ್ಕೆ ನಮ್ಮ ನೈಜ ಸ್ಥಿತಿಯನ್ನು, ನಿಜವಾದ ಪರಿಸ್ಥಿತಿಯನ್ನು ಆಗಾಗ ನಾವು ಮತ್ತೊಬ್ಬರ ಮುಂದೆ ಹೇಳದೆ ಹೋದರೂ ಕೂಡ ನನ್ನ ಮನಸ್ಸಿಗೆ ಖಾತ್ರಿ ಮಾಡ್ಕೊಂಡಿರೋದು ನಮ್ಮ ಆರೋಗ್ಯಕ್ಕೆ ಕ್ಷೇಮ. ಅದು.